ಅವರನ್ನ ಆಹ್ವಾನಿಸ್ತಾ ಇದೀವಿ. ಅವರ ಬಾಯಿಂದ ತಮ್ಮ
ಓಂ ಸದಾಶಿವ ಚಂದ್ರಗಿರಿ ಮಠ ಸುಕ್ಷೇತ್ರ ಹೊಳೆ ಬಬಲಾದಿ ಹೊಳೆ ಬಬಲಾದಿ ಮಠದ ಶ್ರೀಗಳ ಪಾದಕ್ಕೂ ಹಣಿಮಣಿದು ತಮ್ಮೆಲ್ಲರ ಅಪ್ಪಣೆ ಮೇರೆಗೆ ಒಂದು ಭಕ್ತಿಗೀತೆಯನ್ನು ಹೇಳಬೇಕಂತ ಇಚ್ಛಿಸಿದೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂದ್ರೆ ತಮ್ಮೆಲ್ಲರಿಗೂ ಪಾದಕ್ಕೆ ಹಣಿಮಣಿದು ಬೇಡಿಕೊಳ್ಳುತ್ತೇನೆ. ಓಂ ಸದಾಶಿವ ಚಂದ್ರಗಿರಿ. ಬಾಲ್ಯದಲ್ಲಿ ಲೀಲಾ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಬಾಲ್ಯದಲ್ಲಿ ಲೀಲಾ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಲೋಕ ಉದ್ಧಾರಕ್ಕಾಗಿ ದರಿಗಿಳಿದ ಬಂದವರು. ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಬಾಲ್ಯದಲ್ಲಿ ಲೀಲಾ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಬಾಲ್ಯದಲ್ಲಿ ಲೀಲಾ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಸತ್ಯಲೋಕದಲ್ಲಿ ಶಿವಶಂಕರರಾಗಿ ಅವತಾರ ಮಾಡಿದವರು. ಸತ್ಯಲೋಕದಲ್ಲಿ ಶಿವಶಂಕರರಾಗಿ ಅವತಾರ ಮಾಡಿದವರು. ಮಾನವ ರೂಪ ತಾಳಿ ಗುರು ಸಿದ್ದು ಮುತ್ಯಾರಾಗಿ ದರಿಗಿಳಿದ ಬಂದವರು. ಮಾನವ ರೂಪ ತಾಳಿ ಗುರು ಸಿದ್ದು ಮುತ್ಯಾರಾಗಿ ದರಿಗಿಳಿದ ಬಂದವರು. ಹತ್ತೊಂಬತ್ತ ನೂರ ಎಂಬತ್ತೇಳರಲ್ಲಿ ಪುಣ್ಯ ಭೂಮಿಗೆ ನೆದರ ಮಾಡಿದವರು. ಹತ್ತೊಂಬತ್ತ ನೂರ ಎಂಬತ್ತೇಳರಲ್ಲಿ ಪುಣ್ಯ ಭೂಮಿಗೆ ಬೆಳಕ ಬೀರಿದವರು. ಬಬಲಾದಿ ಶರಣರು ಮಲ್ಲೈ ಮುತ್ತರಿಗೆ ಮಗನಾಗಿ ಹುಟ್ಟಿದವರು. ಬಬಲಾದಿ ಶರಣರು ಮಲ್ಲೈ ಮುತ್ತರಿಗೆ ಮಗನಾಗಿ ಹುಟ್ಟಿದವರು. ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಮಾನವ ರೂಪ ತಾಳಿ ಗುರು ಸಿದ್ದು ಮುತ್ಯಾರಾಗಿ ದರಿಗಿಳಿದ ಬಂದವರು. ಹುಟ್ಟಿದ ಐದು ದಿವಸದಲ್ಲಿ ತಂದೆ ತಾಯಿಗೆ ಲೀಲಾ ತೋರಿಸಿದವರು.
ಹುಟ್ಟಿದ ಐದು ದಿವಸದಲ್ಲಿ ತಂದೆ ತಾಯಿಗೆ ಲೀಲಾ ತೋರಿಸಿದವರು. ಕುಸಕುಸು ಕೆಮ್ಮುತ ಕುಲಕುಲು ನಗವುತ ಬಾಯಿ ತೆರಿದವರು. ಕುಸಕುಸು ಕೆಮ್ಮುತ ಕುಲಕುಲು ನಗವುತ ಬಾಯಿ ತೆರಿದವರು. ಮಗನ ಬಾಯಲ್ಲಿ ಏನು ಬಿತ್ತು ಎಂದು ನೆದರ ಮಾಡಿದಾಗ ಕೂಸಿನ ಬಾಯಲ್ಲಿ ಬ್ರಹ್ಮಾಂಡ ಪೂರ ಕಣ್ತುಂಬ ಕಂಡಾರೋ. ಕೂಸಿನ ಬಾಯಲ್ಲಿ ಬ್ರಹ್ಮಾಂಡ ಪೂರ ಕಣ್ತುಂಬ ಕಂಡಾರೋ. ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ದಿನ ದಿನಕ ಹುಣವಿ ಚಂದ್ರನಂತೆ ಬೆಳೆಯುತ್ತ ನಡೆದಾರೋ. ದಿನ ದಿನಕ ಹುಣವಿ ಚಂದ್ರನಂತೆ ಬೆಳೆಯುತ್ತ ನಡೆದಾರೋ. ಆಡು ಗೆಳೆಯರಿಗೆ ಬಾಲಕೃಷ್ಣನಂತೆ ಲೀಲಾ ತೋರ್ಯಾರೋ. ಆಡು ಗೆಳೆಯರಿಗೆ ಬಾಲಕೃಷ್ಣನಂತೆ ಲೀಲಾ ತೋರ್ಯಾರೋ. ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಗುರು ಸದಾಶಿವಯ್ಯ ಅದ್ದವರಿಂದ ವರುವ ಪಡೆದವರು. ಗುರು ಸದಾಶಿವಯ್ಯ ಅದ್ದವರಿಂದ ವರುವ ಪಡೆದವರು. ಶಾಂತಿ ಸಮಾಧಾನ ಎಂಬುವ ಬೀಜ ಜಗದೊಳು ಬಿತ್ತುತ್ತ ನಡೆದಾರೋ. ಶಾಂತಿ ಸಮಾಧಾನ ಎಂಬುವ ಬೀಜ ಜಗದೊಳು ಬಿತ್ತುತ್ತ ನಡೆದಾರೋ. ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು. ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು. ಓಂ ಸದಾಶಿವ. ಮೂರೋಕ್ ಮುನಿ ಪತಾಕಿ ದೋಸ್ಕರೋ ಪಕಾಲಿ ಪತಾಕಿ ದೋಸ್ಕರೋ ಜಯಾ ಜೈನಂ ಪಾರ್ವತೀಶ್ವರರ ಮಹಾದೇ ಸಾಂಭವಿ.
ಸದಾ.
ಎಸ್, ಬಾಳ ಬಂದು ತಮ್ಮ ಸಿದ್ದು ಮುತ್ಯಾರ ಜೀವನ ಚರಿತೆಯನ್ನ ಒಂದು ಗೀತೆಯ ಮುಖಾಂತರ ನಿಮ್ಗೆಲ್ರಿಗೂ ಕೂಡ ಡೆಡಿಕೇಟ್ ಮಾಡಿರುವಂತಹ ಹಿರಿಯ ಜೀವಿಗೆ ಎಲ್ಲಪ್ಪ ಕಾಕ ಅವರಿಗೆ ಒಂದ್ಸಲ ಎಲ್ಲರೂ ಚಪ್ಪಾಳೆ ಬರ್ಬೇಕು ಆತ್ಮೀಯರೇ. ಈಗಾಗಲೇ ಇನ್ಸ್ಟಾಗ್ರಾಮ್ ಮುಖಾಂತರ ನಿಮ್ಗೆಲ್ರಿಗೂ ಕೂಡ ಪರಿಚಯವಾಗಿರುವಂತಹ ಕ್ವೀನ್ ಗೀತಾರ್ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಒಂದು ವೇದಿಕೆ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ, ಈಗಾಗಲೇ ಸಾಗರ್ ಹಾಗೇನೆ ಅದ್ರ ಜೊತೆಗೆ ವಾಟಿಕಾ ಶಾಂಪು ಖ್ಯಾತಿಯ ಮುತ್ತು ಹಳ್ಳಾಡ್ರವ್ರು ಕೂಡ ಆಗಮಿಸಿದ್ದಾರೆ. ಎಲ್ಲರ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಈಗ ಒಂದು ಸಾಗರ್ ಕುಡ್ರಾನೀರ್ ಅವರಿಂದ ಒಂದು ಗೀತೆ.